ಎಸ್ ವೀಕ್ಷಕರೇ, ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮೆಲ್ಲರಿಗೂ ಕೂಡ ಗೊತ್ತು, ಹದಿಮೂರು ವರ್ಷಗಳ ಹಿಂದೆ ನಡೆದಂತಹ ಒಂದು ಪ್ರಕರಣ, ಆ ಆನೆ ಮಾವುತ ಮತ್ತು ಆತನ ತಂಗಿಯ Double M*rder Case, ತಲೆಯ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಹತ್ಯೆ ಮಾಡಿರುವಂತದ್ದು. ಸೌಜನ್ಯ ಪ್ರಕರಣ ಏನಾಯ್ತು, ಸೌಜನ್ಯ ಅತ್ಯಾಚಾರ ಕೊಲೆ ಏನಾಯ್ತು, ಅದಕ್ಕಿಂತ ಇಪ್ಪತ್ತು ದಿನಗಳ ಹಿಂದೆ ನಡೆದಂತಹ ಒಂದು ಪ್ರಕರಣ ವೀಕ್ಷಕರೇ. ಆ, ಇದರಲ್ಲೂ ಕೂಡ ಆರೋಪಿಗಳು ಯಾರು ಅನ್ನುವಂಥದ್ದು ಆ, ಪತ್ತೆ ಆಗ್ಲಿಲ್ಲ, ಬಟ್ ಜನಗಳಿಗೆ ಗೊತ್ತು ಯಾರು ಅನ್ನುವಂಥದ್ದು. ಇವತ್ತು ಏನು ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಆ ಒಂದು ತನಿಖೆಗೆ ಇವತ್ತು ಆನೆ ಮಾವುತ ಯಾರು ನಾರಾಯಣ್ ಅವರಿದ್ದಾರೆ, ಅವರ ಮಕ್ಕಳು ಹೋಗಿ ಕಂಪ್ಲೇಂಟ್ ಅನ್ನ ಎಸ್ ಐ ಟಿಗೆ ಕೊಟ್ಟಿರುವಂತದ್ದು, ತನ್ನ ತಂದೆ ಸಾವಿಗೆ ನ್ಯಾಯವನ್ನ ಕೊಡಿಸಿ ಅಂತ. ಇವತ್ತು ಆ ಅವರು ನಮ್ಮ ಜೊತೆ ಇದ್ದಾರೆ. ಅಂದ್ರೆ ಆ ಯಾರು ಈಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಆನೆ ಮಾವುತ ನಾರಾಯಣ್ ಅವರ ಮಕ್ಕಳು. ಸೊ ಅವ್ರನ್ನ ಈ ಒಂದು ಪ್ರಕರಣದ ಬಗ್ಗೆ ಮತ್ತೆ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟ ನಂತರ ಅವ್ರು ಏನೆಲ್ಲ ಹೇಳಿದ್ದಾರೆ ಅನ್ನುವಂಥದ್ದನ್ನ ಅವ್ರ ಹತ್ರ ನಾವೀಗ ಕೇಳಿ ತಿಳ್ಕೊಳ್ಳೋಣ. ಸರ್, ಇವತ್ತು ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ರಿ, ಅಲ್ಲಿ ಏನಾಯ್ತು, ಆ ಎಸ್ ಐ ಟಿ ಅವ್ರು ಏನ್ ಹೇಳಿದ್ರು ಅನ್ನೋಂಥದ್ದನ್ನ ಕೊನೆಯಲ್ಲಿ ಮಾತಾಡೋಣ.
ಹೌದು.
ಈಗ ಈ ಒಂದು ಘಟನೆ ಅಂದ್ರೆ ತಮ್ಮ ತಂದೆ ಮತ್ತೆ ನಿಮ್ಮ ಅತ್ತೆಯ ಕೊಲೆಯಾಗಿ ಆ, ಸುಮಾರು ಹದಿನೈದು ವರ್ಷಗಳಾಯ್ತು, ಹದಿಮೂರು ವರ್ಷ ಆಯ್ತು.
ಹ್ಞೂ. ಅಲ್ಲ, ಹದಿಮೂರು ವರ್ಷ ಆಯಿತು. ಹೌದೌದು, ಹದಿಮೂರು ವರ್ಷ ಆಯಿತು.
ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ನಡೆದಿತ್ತು.
ಹೌದೌದು.
ಆಗ ಒಂದು ದೂರನ್ನು ಸಹ ಕೊಟ್ಟಿದ್ರಿ ನೀವು.
ಹೌದೌದು, ಕೊಟ್ಟಿದ್ದೇವೆ ಇಲ್ಲಿ ಸ್ಟೇಷನಿಗೆ, ಬೆಳ್ತಂಗಡಿಗೆ.
ಹ್ಮ್ ಹ್ಮ್. ಈಗ ಏನಾಯ್ತು, ಕೊಲೆ ಹಿಂದೆ ಏನೆಲ್ಲ ಘಟನೆಗಳಾಗಿತ್ತು?
ಈಗ ಕೊಲೆ ಇಡಲಿ ಅಂದರೆ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ನಮ್ಮ ಊರಲ್ಲಿದ್ದೆವು. ಇಲ್ಲಿ ನಾನಿಲ್ಲಿ ಕೆಲಸ ಹೋಗ್ತಿದ್ದೇವೆ ಬೆಳ್ತಂಗಡಿಯಲ್ಲಿ.
ಹ್ಮ್ ಹ್ಮ್
ಮತ್ತು ಇವರು ಸಹ ಮದುವೆಯಾಗಿ ಅವರ ಊರಲ್ಲಿದ್ದರು, ಯಾರು ತಂಗಿ ಸಹ, ನನ್ನ ತಮ್ಮ ಸಹ ಕೆಲಸ ಹೋಗಿದ್ದ.
ಹ್ಮ್ ಹ್ಮ್
ಹಾಗೆ ಆ ಟೈಮಲ್ಲಿ ಬೆಳಿಗ್ಗೆ ನಮಗೆ ಒಂದು ಹನ್ನೊಂದು ಗಂಟೆಗೆ ಫೋನ್ ಬಂತು, ಹೀಗೆ ಹೀಗೆ ನಿಮ್ಮ ತಂದೆಗೆ ಮತ್ತು ಅತ್ತೆಗೆ ಹೀಗೆ ಹೀಗೆ ಆಗಿದೆ ಅಂತೇಳಿ, ಇಲ್ಲಿ ಯಾರ ಕೊಲೆ ಮಾಡಿದ್ದಾರೆ ಅಂತಂದೇಳಿ ಗೊತ್ತಿಲ್ಲ, ಕೊಲೆ ಮಾಡಿದ್ದಾರೆ ಅಂತ ಹೇಳಲಿಲ್ಲ, ಏನೋ ತೊಂದರೆ ಆಗಿದೆ ಇಲ್ಲಿ, ನೀವು ಒಮ್ಮೆ ಬಂದು ನೋಡಿ ನೋಡಿ ಇಲ್ಲಿ ಮನೆಗೆ ಬಂದು ನೋಡಿ ಅಂತ ಹೇಳಿದರು, ಫೋನ್ ಮಾಡಿದರು.
ಹ್ಮ್ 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 ಹ್ಮ್
ಹಾಗೆ ನಮಗೆ ಏನಂತೇಳಿ ಸ್ವಲ್ಪ ಗೊತ್ತಾಗಲಿಲ್ಲ, ನಮಗೆ ಡೌಟ್ ಆಯಿತು ಏನಾದರೂ ಆಗಿರ್ಬೋದು ಅಂತೇಳಿ. ಮತ್ತು ಹೀಗೆಲ್ಲ ಆಗ್ತದೆ ನಮಗೆ ಎನಿಸಿರಲಿಲ್ಲ, ಏನಾದರೂ ಆಗಿರ್ಬೋದು ಅಂತ ಎನಿಸಿತು. ಮತ್ತು ಅಲ್ಲಿ ನೋಡುವಾಗ ತಂದೆಗೆ ರುಬ್ಬಕಲ್ಲನ್ನು ಎತ್ತಿ ಹಾಕಿ ತಲೆಗೆ ಜಜ್ಜಿ ಇದು ಮಾಡಿದ್ದಾರೆ.
ತಂದೆಗೆಲ್ಲ ಇದು ಅತ್ತೆಗೆ.
ತಂದೆಗೆ ತಂದೆಗೆ ಉಂಟಲ್ಲ, ಚಪ್ಪಡಿಗಲ್ಲನ್ನು ಎತ್ತಿ ತಲೆಗೆ ಹಾಕಿದ್ದಾರೆ.
ಹ್ಮ್
ತಲೆಗೆ ಹಾಕಿ ಜ ಅದು ಎಂತ ಚಪ್ಪಟೆ ಹಾಕಿ ಉಂಟಲ್ಲ, ಅದೊಂದು ರಕ್ತ ತುಂಬ ಹರಿದು ಹೋಗಿದೆ. ಆಮೇಲೆ ಅತ್ತೆಗೆ ಸಹ ಹಾಗೆ ಮಾಡಿದ್ದಾರೆ, ಎಂತ ರುಬ್ಬಕಲ್ಲಲ್ಲಿ ತಲೆಗೆ ಹಾಕಿ ಜಜ್ಜಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹಾಂ, ತುಂಬ ರಕ್ತ ಹೋಗ್ತಾಯಿತ್ತು ಅಲ್ಲಿಗೆ ನೋಡುವಾಗ.
ಈಗ ಅಲ್ಲ, ಈಗ ಕೊಲೆ ಆಯಿತು, ಅದಂತ ದೂರು ಕೂಡ ದಾಖಲಾಯಿತು.
ಹಾಂ, ಹ್ಞೂ, ಹೌದು
ಆದರೆ ನೀವು ಕೊಟ್ಟಂತ ದೂರನ್ನ ತಗೊಳ್ಳಿಲ್ಲ, ಬೇರೆ ಒಬ್ರು ಕೊಟ್ಟಂತ.
ಹೌದು, ರಾಜೇಂದ್ರ ರೈ ಅಂತೇಳಿ ಅವರ ತೋಟದ ಕೆಲಸವನ್ನು ನೋಡಿಕೊಂಡಂಥ ರೈಟ್ರು ಅವರೀಗ ನಮ್ಮ ತಂದೆ ಮತ್ತು ಅತ್ತೆ ಬಗ್ಗೆ ಕೊಲೆಯಾದ ಬಗ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅದನ್ನು ತಗೊಂಡಿದ್ದಾರೆ, ಅದಕ್ಕೆ ಬೇಕಾದಾಗೆ ಅವರು ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಂಪ್ಲೇಂಟನ್ನು ಸಹ ಅಲ್ಲಿ ಇವರು ತಾಯಿ ಮತ್ತು ತಂಗಿ ಹೋಗಿ ಕೊಟ್ಟಿದ್ದಾರೆ, ಹಾಂ, ಅದನ್ನು ಸಹ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ಎನ್ಕ್ವೈರಿ ಮಾಡಿ ಏನು ಆರೋಪಿ ಏನಂತಿಲ್ಲ, ಅದು ಸಿ ರಿಪೋರ್ಟ್ ಅಂತೇಳಿ ಕೊಟ್ಟಿದ್ದಾರೆ.
ಹ್ಮ್ ಈಗ ಏನು ಈಗ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ ರಾಜೇಂದ್ರ ರೈ ಅಂತ ಹೇಳಿದ್ರೆ, ಆತನ ಜೊತೆ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಈಗ ಹೇಳಿದ್ರಿ ಹರ್ಷೇಂದ್ರ ಕುಮಾರ್ ಅಂತ, ಅವರೆಲ್ಲರೂ ಕೂಡ ನಿಮಗೆ ಹಿಂದೆ ಥ್ರೆಟ್ ಮಾಡಿದ್ರು, ಅಂದ್ರೆ ನಿಮಗೆ ಬೇರೆ ಒಂದು ಬೆದರಿಕೆಯನ್ನು ಹಾಕಿದ್ರು, ಅದಕ್ಕೆ ಒಂದು ಕಾರಣ ಕೂಡ ಇತ್ತು.
ಹಾಂ, ಹೌದು. ಹ್ಞೂ, ಹೌದೌದು, ಹರ್ಷೇಂದ್ರ ಕುಮಾರ್ ಅಲ್ಲಿ ಹೌದು ಮೆನ್ಷನ್ ಮಾಡಿದೆ, ಹೌದು. ಹ್ಞೂ, ಹೌದು ಹೌದು.
ಅದು ಏನು
ಅದಂದರೆ ಅಲ್ಲಿ ಎಂತ ಗೊತ್ತಾ, ನಮ್ಮ ತಂದೆಗೆ ಯಾವಾಗಲೂ ಟಾರ್ಚರ್ ಕೊಡ್ತಾಯಿದ್ರು ಅವರು.
ಏನಂತ?
ಮನೆ ಬಿಡಬೇಕು, ಮನೆ ಬಿಟ್ಟು ಹೋಗಬೇಕು ನೀವು, ನಮಗೆ ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಉಂಟು ಹಾಗೆ ಅಂತೇಳಿ ತಂದೆಗೆ ಬ ತೊಂದರೆ ಕೊಡ್ತಾಯಿದ್ದರು, ಮತ್ತು ಟಾರ್ಚರ್ ಕೊಡ್ತಾಯಿದ್ದರು.
ಹಾಂ ಹಾಂ ಹ್ಞೂ
ಮತ್ತು ಇವರ ಕೆಲಸದವರು, ಈ ಹರ್ಷೇಂದ್ರ ಕುಮಾರ್, ವೀರೇಂದ್ರ ಹೆಗ್ಗಡೆ ಅವರ ಕೆಲಸದವರಿದ್ದಾರಲ್ಲ, ಅಲ್ಲಿ ತೋಟ ನೋಡಿಕೊಂಡಿದ್ದ ರೈತರೆಲ್ಲ ಸೇರಿಕೊಂಡು ಇವರಿಗೆ ಬಡಿತಿದ್ರು, ಹೊಡಿತಾಯಿದ್ರು ಕಟ್ಟಿಗೆಯಲ್ಲೆಲ್ಲ.
ಹ್ಞೂ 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 ಹ್ಞೂ
ಮನೆ ಬಿಟ್ಟು ಹೋಗಬೇಕು, ಮನೆ ಬಿಟ್ಟು ಹೋಗಬೇಕು ಅಂತೇಳಿ ಯಾವಾಗಲೂ ಹೊಡಿತಾಯಿದ್ರು ಅಂತೇಳಿ ನಮಗೆ ತಂದೆ ತಾಯಿಯಲ್ಲಿ ಹೇಳಿದರು. ತಾಯಿ ನಮ್ಮ ನಮ್ಮ ಹತ್ರ ಹೇಳ್ತಾಯಿದ್ರು,
ಹ್ಞೂ ಹ್ಞೂ ಹ್ಞೂ
ಹಾಂ ಹೀಗೆ ಅಲ್ಲಿ ಮಾಡ್ತಾಯಿದ್ದಾರಂತೆ ಅಂತ ಹೇಳ್ತಾಯಿದ್ರು ನಮಗೆ. ಹಾಗಾಗಿ ಆ ಒತ್ತ ಇದನ್ನು ಹಾಕಿಕೊಂಡು ಅವರಿಗೆ ಇದೆಲ್ಲ ಮಾಡಿದ ಮಾಡಿರ್ಬೋದು ಅಂದರೆ ನಮಗೆ ಒಂದು ಸಂಶಯ ಅಲ್ಲಿ.
ಓಕೆ, ಈಗ ಕಂಪ್ಲೇಂಟ್ ಕೊಟ್ರಿ, ಅದರ ನಂತರ ಏನಾಯಿತು?
ಹಾಂ ಹ್ಞೂ
ನೀವು ಮತ್ತೆ ಒಬ್ಬರು ವ್ಯಕ್ತಿ ಹತ್ರನೂ ಕೂಡ ಹೋದ್ರಿ, ಈಗ ಯಾರು ದೇವಮಾನವ ಅಂತ ಹಿಂದೆ ಅವ್ರ ಹತ್ರ ಹೋದಾಗ ಅವ್ರೇನು
ಹೌದು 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 ಅದು ವೀರೇಂದ್ರ ಹೆಗ್ಗಡೆ ಅವರ ಹತ್ರ ಹೋಗಿದ್ದೇವೆ, ಹರ್ಷೇಂದ್ರ ಕುಮಾರ್ ಹತ್ರ ಹೋಗಿದ್ದೇವೆ. ಅವರೇ ಬರಲಿಕ್ಕೆ ಹೇಳಿದ್ದು, ನಾವು ಹೋಗೋದಲ್ಲ, ಅವರೇ ಬರೆದು ಬರಲಿಕ್ಕೆ ಹೇಳಿದ್ದು.
ಹ್ಞೂ ಹ್ಞೂ
ನಮ್ಮ ಸಂಬಂಧಿಕರಲ್ಲಿ ಹೇಳಿ ಕಳಿಸಿ ಅವರು ಹೇಳಿದರು, ನೀವು ಒಮ್ಮೆ ಬೂಡಿಗೆ ಬರಬೇಕಂತೆ, ಅಲ್ಲಿ ಮಾತಾಡಲಿಕ್ಕೆ ಉಂಟಂತೆ, ನೀವು ಬರಬೇಕಂತೇಳಿ ಕ ನಾವು ನಮ್ಮ ತಂದೆಯ ಮೂರನೇ ದಿನ ಕಾರ್ಯಕ್ರಮ ಆದ ಮೇಲೆ ನಾವು ಅಲ್ಲಿ ಹೋಗಿದ್ದೇವೆ.
ಹ್ಞೂ ಹ್ಞೂ
ಅವರು ಕರೆದಿದ್ದಾರೆ, ಹೋಗಿದ್ದೇವೆ, ಮಾತಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈಗ ವೀರೇಂದ್ರ ಹೆಗ್ಗಡೆ ಅವರು ನಮ್ಮನ್ನು ನೋಡಿ ಹೇಳಿದರು, ನಮಗೆ ವಿಷಯ ಎಲ್ಲ ಗೊತ್ತಾಯಿತು, ಕೆಲಸವರು ನಮಗೆ ಹೇಳಿದ್ದಾರೆ ಅಂತ ಹೇಳಿದರು.
ಹ್ಞೂ
ಆಮೇಲೆ ಅವರು ಹೇಳಿದರು, ನೀವು ಹರ್ಷೇಂದ್ರನಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದರು. ನಾವು ಪುನಃ ಹರ್ಷೇಂದ್ರನಲ್ಲಿ ಹೋಗಿದ್ದೇವೆ. ಹರ್ಷೇಂದ್ರ ಕುಮಾರಲ್ಲಿ ಮಾತಾಡಿ ಅವರು ಸಹ ಹೇಳಿದ್ದಾರೆ, ನಿಮಗೆಲ್ಲ ಕೊಡುವುದನ್ನೆಲ್ಲ ಕೊಟ್ಟಾಗಿದೆ, ನಿಮಗೆ ಕೊಡಲಿಕ್ಕೆ ಏನಿಲ್ಲ.
ಹ್ಞೂ
ಆಮೇಲೆ ಇದು ಇದು ಸೇಮ್ ಕೊಲೆ, ಡಬಲ್ ಮರ್ಡರ್ ಸೇಮ್ ಉಪ್ಪಿನಂಗಡಿಯಲ್ಲಿ ಸಹ ಆಗಿದೆ ಇದೇ ರೀತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೀವೇನು ಕೆಲಸ ಮಾಡೋದು ಅಣ್ಣ ತಮ್ಮ?
ಹ್ಞೂ
ನಾನು ಹೀಗೆ ಕೆಲಸ ಮಾಡೋದು ಅಂತ ಹೇಳಿದೆ, ಪಿಗ್ಮಿ ಕಲೆಕ್ಷನ್ ಮಾಡೋದು ನಾನು ಸೊಸೈಟಿದು.
ಹ್ಞೂ
ಹಾಗಾದರೆ ಅದು ಅಧ್ಯಕ್ಷ ಯಾರು, ಎಷ್ಟು ವರ್ಷ ಆಯಿತು ಎಲ್ಲ ಕೇಳಿದರು. ಆಮೇಲೆ ತಮ್ಮನ ಹತ್ರ ನೀನು ಎಂಥ ಕೆಲಸ ಮಾಡೋದು? ನಾನು ಹೆಲ್ಪರ್ ಕೆಲಸ ಮಾಡೋದು, ಗಾರೆ ಕೆಲಸಕ್ಕೆ ಹೋಗೋದು.
ಹ್ಞೂ
ನೀವು ಗಾರೆ ಕೆಲಸಕ್ಕೆ ಹೋಗೋ ಜಾಗ್ರತೆ ಮಾಡಬೇಕು, ಬೆಲ್ಟ್ ಕಟ್ಕೊಳ್ಬೇಕು, ಹಾಗೆ ಹೀಗೆ ಅಂತ ಹೇಳಿದರು.
ಹ್ಞೂ ಹ್ಞೂ
ನಿಜವಾಗಿ ಅಂಥದ್ದನ್ನೇ ಅಲ್ಲಿ ಆ ಸಮಯದಲ್ಲಿ ಅದನ್ನೆಲ್ಲ ಕೇಳುವಂಥ ವಿಷಯ ಅಲ್ಲ ಇಂಪಾರ್ಟೆಂಟ್ ಇರುವಂಥದ್ದು. ಈಗ ನಾವು ತೊಂದರೆ ಪಡುವ ಪಟ್ಟವರು ಒಂದು ಸಾಂತ್ವನ ಹೇಳುವ ಟೈಮಲ್ಲಿ ಅದನ್ನೆಲ್ಲ ಯಾರು ಹೇಳ್ತಾರಾ?
ಹ್ಞೂ
ನಿಜವಾಗಿ ಊಟ ಮಾಡಿದ್ದೀರಾ, ಊಟ ಮಾಡ್ತಾರಾ ಅಂತ ಹೇಳಿ ಕೇಳುವಂಥದ್ದು ಸ್ವಲ್ಪ ಉಂಟು, ನೀರು ಕುಡಿತೀರಾ, ಅದೊಂದು ಇಂಪಾರ್ಟೆಂಟ್ ಕೇಳುವಂಥದ್ದು ಸಾಮಾನ್ಯ ಇದು. ಇದನ್ನೆಲ್ಲ ಹೇಳ್ತಾರೆ, ನೀನು ಎಂಥ ಕೆಲಸ ಮಾಡೋದು, ನೀನೆಂಥ ಕೆಲಸ ಮಾಡೋದು, ಜಾಗ್ರತೆ ಮಾಡಬೇಕು. ಆ ಟೈಮಲ್ಲಿ ಅದನ್ನೇ ಹೇಳೋದಲ್ಲ, ಸಾಂತ್ವನ ರೀತಿಯಲ್ಲಿ ನಮಗೇನು ಹೇಳಬೇಕಿತ್ತು ಅದನ್ನು ಅವರು ಹೇಳಲಿಲ್ಲ ಅಲ್ಲಿ.
ಹ್ಞೂ ಓಕೆ, ಈಗ ಇನ್ನೊಂದು ನಾ ಕೇಳಿದೆ, ಈಗ ಪೊಲೀಸ್ನವ್ರಿಗೆ ತಾವೇನು ದೂರನ್ನ ಕೊಟ್ಟರೆ, ಆಗ ಪೊಲೀಸ್ನವರು ಯಾರೋ ಅಕ್ಕಿ ಪಿಕ್ಕಿ ಅವರು ಈ ಒಂದು ಕೊಲೆಯನ್ನು ಮಾಡಿರುವಂಥದ್ದು ಅಂತ ಒಂದು ಹೇಳಿಕೆಯನ್ನು ತಮಗೆ ಕೊಡ್ತಾರೆ, ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತಲೂ ಕೂಡ ಹೇಳ್ತಾರೆ ಮೈಸೂರಿನಲ್ಲಿ.
ಹಾಂ ಹ್ಞೂ ಹಾಂ ಹೌದೌದು ಹೌದು ಹೌದೌದೌದು ಹೌದೌದೌದು ಹೌದೌದು.
ಅದೇನು ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅವರು ಎಂತ ಗೊತ್ತಾ, ಅದೊಂದು ಕಲ್ಪಕಲ್ಪಿತವಾಗಿ ಇದಕ್ಕೆ ಒಂದು ದಾರಿ ತಪ್ಪಿಸಲಿಕ್ಕೆ ಆಗಿ ನಮ್ಮ ಒಂದು ಈ ತಂದೆ ಮತ್ತು ಅತ್ತೆ ಕೊಲೆಯ ವಿಷಯವನ್ನು ದಾರಿ ತಪ್ಪಿಸಲಿಕ್ಕೆ ಬೇಕಾಗಿ ಇದನ್ನು ಮಾಡಿದಂಥ ಒಂದು ಐಡಿಯಾ, ಅವ್ರ ಉಪಾಯ ಅಂತ ಹೇಳ್ತೇನೆ ನಾನು.
ಮತ್ತೆ ಹೇಳಿದ್ರು ಅವರೆಲ್ಲರೂ ಕೂಡ ದರೋಡೆಗೋಸ್ಕರ ಮಾಡಿದ್ರು ಅಂತ, ಬಟ್ ಅಲ್ಲಿ ಏನು ಕೂಡ ದರೋಡೆ ಆಗಿರಲಿಲ್ಲ ಅನ್ನುವಂಥದ್ದು ಕೂಡ.
ಹಾಂ ಖಂಡಿತ ಖಂಡಿತ. ಅಲ್ಲಿ ಎಂತ ಗೊತ್ತಾ, ದರೋಡೆ ಯಾವುದೂ ಆಗಿರಲಿಲ್ಲ. ಅಂದರೆ ಈಗ ಬಟ್ಟೆ ಬರೆ ಅಲ್ಲೇ ಇತ್ತು, ಆ ತಂದೆ ಪೆಟ್ಟಿಗೆ ಅದು ಸಂಬಂಧಪಟ್ಟ ಡಾಕ್ಯುಮೆಂಟ್ ಇಟ್ಟದಂಥ ಪೆಟ್ಟಿಗೆ ಎಲ್ಲ ಅಲ್ಲೇ ಇತ್ತು, ಬಂಗಾರ ಎಲ್ಲ ಅಲ್ಲೇ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಪೆಟ್ಟಿಗೆ ಒಳಗೆ ಇದ್ದಂಥ ಮನೆಯ ದಾಖಲೆಗಳು ಏನುಂಟು ಅದೆಲ್ಲ ಎತ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹೋಗಿ ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಅದನ್ನು ಯಾಕೆ ಬಿಟ್ಟು ಹೋಗಿದ್ದಾರೆ ಅವರು? ಈಗ ಬಂಗಾರ ಇಂಪಾರ್ಟೆಂಟ್ ಇರೋ ಅದನ್ನೆಲ್ಲ ಕೊಂಡೋಗ್ಬೇಕಿತ್ತಲ್ಲ, ಅದನ್ನು ಕೊಂಡೋಗಲಿಲ್ಲ.
ಹ್ಞೂ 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 ಹ್ಞೂ.
ಹಾಗಾಗಿ ಅದು ಹಕ್ಕಿಪಿಕ್ಕಿಗಳು ಮಾಡಿದಲ್ಲ, ಆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟವರು, ಆ ಜಾಗಕ್ಕೆ ಸಂಬಂಧಪಟ್ಟವರು, ಅಲ್ಲಿ ಇದ್ದವರೇ ಮಾಡಿದ ಅಂತ ನಾನು ಹೇಳ್ತೇನೆ.
ಓಕೆ, ಈಗ ಅದರ ಜೊತೆಗೆ ನಿಮಗೆ ಅಲ್ಲಿ ಅಂದರೆ ನಿಮ್ಮ ಕುಟುಂಬಕ್ಕೆ ಆ, ಹಿಂಸೆಯನ್ನು ಕೂಡ ಕೊಡ್ತಾ ಇದ್ರು ಈಗ ಕೇಳ್ಪಟ್ಟೆ.
ಹ್ಞೂ ಹ್ಞೂ ಹೌದೌದು, ಕೊಳಚೆ ನೀರು ಬಿಟ್ಟದ್ದು, ಬಾತ್ರೂಮಿದ್ದು, ಟಾಯ್ಲೆಟ್ ನೀರು ಬಿಡ್ತಾ ಇದ್ದದ್ದು, ಅದು ಇಷ್ಟಿಷ್ಟು ನಮ್ಮ ಕಾಲಿಗೆ ಉಂಟಲ್ಲ, ಒಂದು ಇಷ್ಟಿಷ್ಟು ನೀರು ತಾಗ್ತಾ ಇತ್ತು ಹೋಗುವಾಗ, ಅದನ್ನೆಲ್ಲ ಬಿಟ್ಟಿದ್ದಾರೆ.
ಕೊಳಚೆ ನೀರನ್ನ ಆ, ಮನೆಗೆ. ಹಾಂ ಹಾಂ ಹಾಂ.
ಬಾವಿಯನ್ನು ಬಂದ್ ಮಾಡಿದ್ದಾರೆ, ಕುಡಿಯೋ ನೀರಿದ್ದದನ್ನು, ಹಾಂ ಅದೆಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಅಲ್ಲೇ ಏನಾದರೂ ಮಾಡಿದ್ರಾ?
ಹಲ್ಲೆ ಮಾಡಿ ತಂದೆಗೆ ಹಲ್ಲೆ ಮಾಡಿದ್ದಾರೆ, ಕಟ್ಟಿಗೆಯಲ್ಲಿ ಹೊಡಿಸಿದ್ದಾರೆ ಕೆಲಸದವರ ಹತ್ರ.
ಯಾರು ಯಾರು ಕೆಲಸದವ್ರ ಹತ್ರ?
ಹಾಂ, ಹೊಡಿಸಿದ್ದಾರೆ ದಿನನಿತ್ಯ ಹೊಡಿಸೋದು, ಹೋಗಬೇಕು ಹೋಗಬೇಕಂತೇಳಿ ಅವರಿಗೆ ಕಟ್ಟಿಗೆಯಲ್ಲಿ ಹೊಡೆಯುವಂಥದ್ದು, ಮತ್ತು ಬೈಯುವಂಥದ್ದು ಅವರಿಗೆ, ಬಿಟ್ಟು ಹೋಗಬೇಕು ಬಿಟ್ಟು ಹೋಗಬೇಕಂತೇಳಿ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೋಡಿ, ಅಲ್ಲಿ ಅಷ್ಟು ವರ್ಷ ತಲೆ ತಲೆ ಮಂತರಿಂದ ಕೆಲಸ ಮಾಡಿದವರಿಗೊಂದು ಅವರು ಉಡುಗೊರೆ ಕೊಟ್ಟದ್ದು ಇದನ್ನು.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ
ಓಕೆ, ಈಗ ಅದಾದ ನಂತರ ಏನಾಯಿತು ಅಲ್ಲಿ? ಬೇರೆ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಯಿತು.
ಹೌದು, ಈಗ ಅದನ್ನು ಈಗ ನಮ್ಮನ್ನೀಗ ತಂದೆ ಮತ್ತು ಅತ್ತೆಯನ್ನು ಕೊಂದು ಹಾಕಿದ ಮೇಲೆ ಅವರನ್ನಲ್ಲಿ ನೋಡಿ, ಈಗ ಬಿಲ್ಡಿಂಗ್ ಎಲ್ಲ ನಮ್ಮ ಮನೆಯನ್ನೆಲ್ಲ ತೆಗೆದು ಅಲ್ಲಿ ಹೋಟ್ಲು ಮಾಡಿದ್ದಾರೆ. ಅದರ ಹೋಟ್ಲು ಅಯೋಧ್ಯೆ ಆತಿಥ್ಯ ಅಂತೇಳಿ ಒಂದು ಹೋಟ್ಲಾಗಿದೆ ನಮ್ಮ ಮನೆಯ ಜಾಗದಲ್ಲಿಯೇ.
ಹೋಟೆಲ್. ಹ್ಮ್ ಹ್ಮ್
ಅಲ್ಲಿ ಅದರ ಹಿಂದುಗಡೆ ಒಂದು ಲಾಡ್ಜಿಂಗ್ ಕಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಹಾಂ
ಒಟ್ಟಿನಲ್ಲಿ ಈಗ ಭೂ ಮಾಫಿಯಾಗೆ ಬಲಿಯಾದ್ರು ಅಂತಲೇ ಹೇಳ್ಬೋದು.
ಹೌದು, ನಿಜ, ಅದು ಭೂಮಾಫಿಯಾನೇ. ಅದು ಜಾಗಕ್ಕಾಗಿ ಸಂಬಂಧಪಟ್ಟಾಗೆ ಅದನ್ನು ಮಾಡಿ ಅದನ್ನೊಂದು ಸುಮ್ಮನೆ ಹಾಕಿ ಬೇಕು ಹೇಳಿ ದೂರ ಹಾಕಿದ್ದು.
ಹ್ಮ್ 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 ಹ್ಮ್.
ಹಾಂ, ಮಾಡಿಸಿದೆಲ್ಲ ಇವರೇ ಇವರು.
ಹ್ಮ್ ಹ್ಮ್. ಈಗ ಈ ಒಂದು ಪ್ರಕರಣ ಆಗಿ ಆ, ಸುಮಾರು ಹದಿಮೂರು ವರ್ಷಗಳಾಯಿತು.
ಹ್ಞೂ ಹೌದೌದು ಹೌದೌದು, ಎಸ್ ಪಿ ಆರಿಗೆ ಮಂಗಳೂರಿಗೆ ಕೊಟ್ಟಿದ್ದೇವೆ.
ಆಗ ಕಂಪ್ಲೇಂಟನ್ನು ಕೊಟ್ಟಿದ್ರಿ, ಎಸ್ ಪಿ ಅವ್ರಿಗೂ ಕೂಡ ಕೊಟ್ಟಿದ್ರಿ, ಆ ದೂರು ಪತ್ರನ ನೋಡಿದ್ವಿ.
ಹೌದು.
ಆ, ಈಗ ಇಷ್ಟು ವರ್ಷಗಳಾದ ನಂತರ ಈಗ ಕೊಡ್ತಾ ಇರೋದಕ್ಕೆ ಕಾರಣ ಏನು?
ಈಗ
ಈಗ ಕೊಡ್ತಾ ಇರೋದಕ್ಕೆ ಕಾರಣ ಏನು ಇಷ್ಟು ವರ್ಷ?
ಈಗ ಕಾರಣ ಅಂದರೆ ಅಂತ ಹೇಳಿದ್ರು, ಆಲ್ರೆಡಿ ನಾವು ಈಗ ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅದಕ್ಕಿಂತ ಮೊದಲು ನಾವು ಕೋರ್ಟಿಗೆಲ್ಲ ಹಾಕಿದ್ದೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ಯಾವುದಕ್ಕೂ ಉತ್ತರ ಬರಲಿಲ್ಲ ನೋಡಿ ಅಲ್ಲಿ.
ಹ್ಮ್ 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 ಹ್ಮ್.
ಈಗ ಉತ್ತರ ಬರಲಿಲ್ಲ. ಈಗ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಕ ಸರ್ಕಾರ.
ಹ್ಮ್
ಇದನ್ನು ಅವಕಾಶನೇ ಕೊಡ್ತಾ ಇದ್ದೇವೆ ಹೊರತು ಏನೋ ನಮಗೆ ಅಲ್ಲಿ ಲಾಭ ಕಾಣ್ತಾ ಇಲ್ಲ.
ಹ್ಮ್
ಈಗ ನಾವು ವಿಶ್ವಾಸವಿಟ್ಟು, ಈಗ ಇದು ನಂಬಿಕೆ ಇಟ್ಟು, ಈಗ ಎಸ್ ಐ ಟಿಯ ಮೇಲೆ ಒಂದು ಕಮ್ಮಿ ನಂಬಿಕೆ ಇಟ್ಟು ಎಸ್ ಐ ಟಿ ಅವರ ಹತ್ರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಇದಕ್ಕೆ ಒಂದು ನ್ಯಾಯ ಸಿಗ್ಬೋದು ಅಂತೇಳಿ.
ಹ್ಮ್ ಹ್ಮ್.
ಹಾಗಾಗಿ ನಾವು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಈಗ ಒಂದು ವಿಶ್ವಾಸದಲ್ಲಿ.
ಎಸ್ ಎಸ್ ಓಕೆ. ಈಗ ಎಸ್ ಐ ಟಿ ಅವರು ಏನು ಹೇಳಿದ್ದಾರೆ?
S S C S I T ಅವರಿಗೆ ಎಂತ ಗೊತ್ತಿಲ್ಲ, ನಮ್ಮ ಕಂಪ್ಲೇಂಟ್ ತಗೊಂಡು ಹೇಳಿದ್ದಾರೆ, ನಮಗೆ ಇದು ವಿಷಯ ಗೊತ್ತಿಲ್ಲ, ಮತ್ತು ಇದು ನಾವು ಇಲ್ಲಿಗೆ ಹೊಸತು, ಇದನ್ನೆಲ್ಲ ತಿಳ್ಕೊಂಡೆ ನಾವು ಹೇಳಬೇಕಾಗ್ತದೆ ನಿಮಗೆ ಏನಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಮೂರು ದಿನ ಅಂತೇಳಿ ಹೇಳಲಿಲ್ಲ, ಇದನ್ನು ನೋಡಿಕೊಂಡು ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ನಿಮಗೆ ಹೇಳಲಿಕ್ಕಿದ್ರೆ ನಾವು ಹೇಳ್ತೇವೆ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತು ಹಿಂಬಾರ್ಕೆ ಎಲ್ಲ ಕೊಟ್ಟಿದ್ದಾರೆ, ಮತ್ತೊಂದು ಕಾಪಿ ನಮಗೆ ಸಹ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್. ನಿಮ್ಮಿಬ್ರಿಗೂ ಕೂಡ ಅದೇ ಭರವಸೆ ಇದೆ ಈಗ ಎಸ್ ಐ ಟಿ ತನಿಖೆಯಿಂದ ನ್ಯಾಯ ಸಿಗುತ್ತೆ.
ಖಂಡಿತ ಖಂಡಿತ ನೂರಕ್ಕೆ ನೂರು ಭರವಸೆ ಇದೆ ಎಸ್ I ಟಿಯಲ್ಲಿ ನಮಗೆ ನ್ಯಾಯ ಸಿಗ್ಬೋದು ಅಂತೇಳಿ.
ಭರವಸೆ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ, ನೀವೇನು ಹೇಳ್ತೀರಾ ಈ ಪ್ರಕರಣಗಳ ಬಗ್ಗೆ?
ನಾವು ಅಷ್ಟೇ, ಈಗ ಎಸ್ ಐ ಟಿ ಬಂದಿದೆಲ್ಲ, ಅವರ ಮೇಲೆ ಭರವಸೆ ಇದೆ. ತನ್ ಇದು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ನೋಡಬೇಕು ಈಗ.
ಹ್ಮ್ ಹ್ಮ್.